ಹಾ ಬಡ ಬಡ ಹೇಳಿ ಏನೇನ್ ಶಾಂತಿ ಬೇಕು ಎಲ್ಲಾ ಈಗ ಹೇಳ್ಬಿಡ್ರಿ ಮತ್ತ್ ನಡಕ್ ಆರ್ ಖಾಲಿ ಆಗೈತಿ ಈ ಖಾಲಿ ಆಗೈತಿ ಅಂತ ಹೇಳಿ ತೊಂಬ ಇದನ್ ತೊಂಬ ಅಂತ ಹೇಳಿ ನಿಗ್ರಹ ಮಾಡ್ಬೇಡ್ರಿ ನನಗ ಒಂದ್ ತಿಂಗ್ಳಗ್ ಎಷ್ಟು ಬೇಕಲ್ಲ ಎಲ್ಲಾ ಹೇಳ್ಬಿಡ್ರಿ ಬರ್ಕೊಂಡ ಇವತ್ತ ತಂದ್ಬಿಡ್ತಾನಂತ ಹಾತ್ ತಗೋ ಹೇಳ್ತೇವಂತ ಎಲ್ಲಾನು ತಂದ್ಬಿಡ್ರಿ ಏ ಸೊಗ್ಲಾಡಿ ಏನೇನ್ ಬೇಕು ನೋಡ ಎಲ್ಲಾ ಈಗ ಬರ್ಕೊಂಡ ತಗೊಂಬತ್ತಾರಂತ ಮತ್ ನಡಕತ್ತಾರ ಆದಲ್ರಿ ಇದಿಲ್ರಿ ಅಂತ ಹೇಳಿ ಇನ್ನ ನೋಡ್ಕೊಂಡ್ ಅಡಿಗೆ ಮನೆಯಾಗ ಇಲ್ಲ ಏನೇನ್ ಖಾಲಿ ಆಗೇತಿ ಅನ್ನೋದ ಬಂದ್ರೆ ಹೇಳ್ಬಿಡೋರಿ ಗೊತ್ತಿಯಾರ ನೋಡಿದ್ರಾಗ ಏನೈತ್ ತಗೋರಿ ನನಗೆಲ್ಲ ಗೊತ್ತೈತಿ ಏನೇನಂತ ಹೇಳಿ ನಾ ಹೇಳ್ತಾನೆ ತಗೋರಿ ನೀವು ಹೇಳ್ರಿ ನೀವು ಬಿಟ್ಟಿದ್ದು ನಾ ಹೇಳ್ತಾನಂತ ಸಕ್ರಿ ಚಾಪುಡಿ ಅರಿಶಿನ ಉಪ್ಪು ಜೀರಿಗೆ ಆಮೇಲೆ ಸಾಸಿವೆ ನಾವು ಮನೆಯಾಗ ಕಾರಂತರೂ ಹಾಕ್ಸಿದ್ದೈತೆ ಅದು ಒಂದು ವರ್ಷ ಆಗಮಟ್ಟ ಅಷ್ಟೈತೆ ರವ ತರಬೇಕು ಚುಮ್ಮರಿ ತರಬೇಕು ಬಳ್ಳೊಳ್ಳಿ ಮನೆಯಾಗ ಬಳ್ಳೊಳ್ಳಿ ತರಬೇಕು ಆಮೇಲೆ ಎಣ್ಣೆ ತರಬೇಕು ಏ ತಡಿ ಏನ ಬರಿ ಮಟ್ಟಾರ ತಡಿ ನೀ ಏನು ಅದನ್ ತರಬೇಕು ಇದನ್ ತರಬೇಕು ಅಂತ ಹಂಗ ಟ್ರೈನ್ ಹೋದಂಗ ಹೇಳಾಕತ್ತಲ್ಲ ಆ ರೈಲ್ ಹಳಿಯರ ಒಂದಿಟ್ಟು ಸಂದಿರ್ತತಿ ನಿನ್ ಸಂತಿ ಅದಕ್ಕಿಂತ ದೊಡ್ಡದೈತ್ ಬಿಡು ಹಂಗ ಹೇಳಕ್ಲ ಅದನ್ ತರಬೇಕು ಇದನ್ ತರ್ಬೇಕಂತ ಹೇಳಿ ಬರ್ಕೋಮಟಾ ತಡಿಯೊಂದಿಟ್ಟು ಒಂದೊಂದ ಹೇಳ ಏನೇನ್ ತರಬೇಕು ಎಷ್ಟೆಷ್ಟ್ ತರ್ಬೇಕು ಅನ್ನೋದು ಹೇಳ್ಬಿಡ್ ನನಗೆ ಅದನ್ ತರಬೇಕು ಇದನ್ ತರ್ಬೇಕು ಅಂದ್ರ ಆಮೇಲೆ ಅಷ್ಟು ತಂದಿರಿ ಇಷ್ಟ್ ತಂದಿರಿ ಅಂತ ಹೇಳಕ್ ಹೋಗಿಡ್ ನನಗೆ ಎಷ್ಟು ಕೆಜಿ ತರ್ಬೇಕು ಅನ್ನೋದು ಹೇಳ್ಬಿಡ್ ಒಂದೊಂದು ಒಂದ ಬರ್ಕೊಂಡ್ ಹೋಗ್ ಅಂತ ಇಷ್ಟಿ ಮಾಡೋ ಗೊತ್ತಾಗುದಿಲ್ಲ ನಿಮಗೆ ತರ್ಬೇಕು ಏನೇನ್ ಅಂತ ಹೇಳಿ ತಿಂಗಳ ಹೇಳಬೇಕ ನಿಮಗ ಅಷ್ಟ್ ತಗೊಂಡಿರಿ ಇಷ್ಟು ತಗೊಂಬರಿ ಅಂತ ಹೇಳಿ ಅಲ್ಲ ನೀವ್ ಹೆಣ್ಮಕ್ಳು ಯಾವಾಗ್ ಹೆಂಗಿರ್ತೀರಿ ಅಂತ ಬರುದಿಲ್ಲ ನೀವು ಹ ಈಗ ಒಂದ್ ತಾಸ ಇದ್ದಾರ ಇನ್ನೊಂದ್ ತಾಸಿಗೆ ಇರುದಿಲ್ಲ ನೀವು ಮತ್ ತಿಂಗಳಾ ತಿಂಗಳ ಅದನ್ನ ತಗೊಂಬಂದ್ರ ಸೇಮ್ ತಂದ್ರ ನೀವು ಬಿಡ್ತಿರ ಎದಕ್ ಬೇಕಾಗೇತಲ್ ನೀವು ಸುಮ್ನೆ ಹೋಗಿ ತರೋದ್ ತರುಚು ತರೋದ ಕರೆಯ ನಿಮ್ ಕೇಳ್ಬಿಟ್ರ ಒಂದ್ ಮಾತು ನಿಗ್ರೇ ಇರುದಿಲ್ಲ ಅದ ಹೌದ್ರಿ ಮಾವರ ಈ ಮಾತು ಮಾತ್ರ ಕರೆಯತ್ರಿ ಅತ್ತ ಯಾರ ಮೂಡ್ರಿ ಐದ್ ನಿಮಿಷಕ್ಕೆ ಇದ್ದಿದ್ದು ಐದ್ ನಿಮಿಷಕ್ಕೆ ಇರುದಿಲ್ರಿ ಹ್ಮ್ ಹಂಗ ಇನ್ಸ್ಟಂಟ್ ಚೇಂಜ್ ಆಗುದಕ್ಕೆ ಇರ್ತತ್ರಿ ಅವ್ರ ಮೂಡ ಈಗ ನೀವ ತಗೊಂಬರ್ರಿ ಅಂತ ಅರ್ರಿ ಮಾವರ ಹಿಂದಾಗಡೆ ತಂದ ಮೇಲೆ ಅದನ್ನ ಯಾಕೆ ತಂದಿರಿ ಇದನ್ನ ಯಾಕೆ ತಂದಿರಿ ಅದನ್ನ ಯಾಕೆ ತಂದಿಲ್ಲ ಇದನ್ನ ಯಾಕೆ ತಂದಿಲ್ಲ ಮತ್ತೆ ಅಷ್ಟ ಯಾಕೆ ತಂದಿರಿ ಇಷ್ಟ ಯಾಕೆ ತಂದಿರಿ ಅಂತ ಹೇಳಿ ಜಗಳ ಮಾಡ್ತಾರ್ರಿ ಅವರು ಹೌದು ಹೌದು ವಾ ಸೌಜನ್ಯ ನೀ ಹೇಳುದು ಮಾತ್ರ ಕರೆಯಿತ್ ನೋಡ್ವಾ ಹಂಗಾಗಿ ಅದಕ್ಕಾಗಿ ಕೇಳಿ ಹೋಗಿ ತಗೊಂಬಂದ್ರ ಅಂತ ಹೇಳಿ ಬರೆಯಾಕ ಕುಂತ್ ಬಿಟ್ಟನ್ ನಾನು ಹೌದೌದು ಮಾವ ಸಸಿ ನೀವೇ ನೀವಾಗಿದ್ರು ಒಂದ್ ತರ ಇರ್ತಿರ್ ನೋಡ್ ನನಗೆ ಹೇಳಕ್ ಬರ್ತಾರ ಮತ್ತೆ ಒಟ್ಟು ನನ್ನ ಆಡ ಕೊಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ನಿಮ್ ಇಬ್ಬರಿಗಿ ಈಗೇನ್ ಕಂತಿ ಬರ್ಕೋತಿರಾವಲ್ಲೇ ನನಗ ಮತ್ತೆ ಹಾರ್ಯದಕ್ಕೆಲ್ಲ ಬೇರೆ ಹೊಕ್ಕೇನ್ ನಾನು ಚಾಪುಡಿ ಸಕ್ರೆ ಬರ್ಕೋರಿ ಚಾ ಇಲ್ಲಿ ಇರಾಕಾಗುದಿಲ್ಲ ಹೌದ ಚಾ ಇಲ್ಲ ಇರಾಕಿನ ಬರ್ಸ ಚಾಪುಡಿ ಸಕ್ರಿ ಬಂದ್ರಿ ನೋಡ್ರಿ ಒಟ್ಟು ನಮ್ಮ ಕಡೆ ಕಣ್ಣು ಮೂಗು ಎಲ್ಲಾ ಬಂದ ಬಿಡ್ತಾರ ಸಂತಿ ಬಂದ್ ನೋಡ್ರಿ ಒಂದ್ ಕಿಲೋ ಒಂದ್ ಅಯ್ಯೋ ನಾಕ್ ಕೆಜಿ ಬೇಡ್ರಿ ಒಂದೂವರೆ ಕೆಜಿ ಸಕ್ರಿ ಅಷ್ಟ ಸಾಕ್ರಿ ಮವರ அத்தியா நான்கு ஜி சக்கர தகன்மாத்திரி ஹபை ஏன் ஐத்ரி சூழ நாஜி ரீ ஒன் திங் நாலு கேஜி சக்கர அந்த ஐத்தலி எத்தியாரது கட்ட மாவர ஆ நேஜி அது ஒர கேஜி மொழிரி பாழந்திர எடு கேஜி தகரீ மத் இத்தி அந்த மழி சா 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 அந்தி ஒன் இப்ப சத சா குடித்தாரி தா குடிதந்த மத்தியாராரு ரன்னாரு எல்லாரும் கம்போம் பர்த்தாரி சா குடியாக்க சுள் வேஸ்ட் அல்லந்தீ மாவர அது ಅದೇ ಮನ್ಯಾಗ ಸ್ವಲ್ಪ ಸಕ್ಕರೆ ಇತ್ತಂದ್ರಿ ಹಾ ಚಾ ಕುಡಿದು ಕಡಿಮೆ ಮಾಡ್ತಾರ್ರಿ ಇಲ್ಲಾ ಅಂದ್ರೆ ಮಂದಿ ಮನೆಗೆ ಯಾರ್ದಾರ ಮನೆಗೆ ಹೇಳ್ತಾರ ಮನಿಗೆ ಕುಡಿಯಕ್ಕೆ ಹೋಕಾರಿ ನಮ್ಮ ಮನೆಯಾಗ ಇತ್ತಂದ್ರ ಬರೀ ಅದನ್ನ ಕೇಳುದ್ರಿ ಅವ್ರದ್ದು ಅದಕ್ಕೆ ಒಂದೂರ್ ಕೆಜಿ ಅಷ್ಟ ಬರ್ಕೋರಿ ಬಾಳ ಅಂದ್ರೆ ಯಾರ್ ಕೆಜಿ ಜಿ ತೊಂಬರಿ ಮಾರ ಏ ಸಾಲು ಇಲ್ಲ ಸುಗ್ಲಾಡಿ ಅದ ಒಂದೂರು ಕೆಜಿ ಎಲ್ ಒಂದ್ ಒಂದ್ ತಿಂಗ್ಳಾಕತೇ ಒಂದೂವರೆ ಕೆಜಿ ಹದಿನೈದು ದಿನಕ್ಕೆ ಖಾಲಿ ಅತಿಯರ ಯಾಕ ಸಲ್ಲದ್ರಿ ನಾ ಎಲ್ಲ ಮಾಡ್ತೇನೆ ಸುಮ್ನಿರಿ ನೀವು ಅಷ್ಟು ಮಿಕ್ಕಿ ಅದೇನಾರ ಖಾಲಿ ಆತಂದ್ರ ಕಲ್ಲವ ಕರ ಅದು ಕೊಡ್ತಾರ ಹೇಳಿ ನಮ್ಮ ಮನ್ಯಾಗ ಅವರು ಎಷ್ಟ ಓದಿರ್ದಿಲ್ರಿ ಹಂಗ ಲೆಕ್ಕ ಹಾಕಿರ ನಮ್ಮ ಮನ್ಯಾಗ ಓದಿದ್ದ ಒಂದ್ ಹತ್ ಕೆಜಿ ಆಕತ್ರಿ ಅವ್ರು ಒಂದು ಅರ್ಧ ಕೆಜಿ ಸಕ್ರೆ ಕೊಡ್ತದಿ ನಮಗವ್ರ ಒಂದೂವರೆ ಕೆಜಿ ಸಕ್ರೆ ಮತ್ತೆ ಮುಂದಿನ ಹೇಳ್ರಿ ಕಲ್ಲವ ಯಾವಾಗ ಓದಿದ್ಲಿ ಹತ್ತು ಕೆಜಿ ಸಕ್ರಿ ಪಾರಕನ್ ಮನ್ಯಾಗ ಏನಾರ ಫಂಕ್ಷನ್ ಮಾಡೋ ಮುಂದೆ ಓದಿದ್ದೇನೆ ಈಗ ಯಾವ ಫಂಕ್ಷನ್ ಮಾಡಿಲ್ಲ ನೀನು ಎದಕ್ಕೆ ಓದಿದ್ದಿ ಇಲ್ಲೇ ಇವ್ವ ನಾ ಇವಾಗೂ ಇಲ್ಲಿ ಹತ್ತು ಕೆಜಿ ಸಕ್ರಿ ಏನೇ ಒಂದ್ ಇಟ್ ಅವಾಗ ಖಾಲಿ ಆದಾಗ ಒಂದ್ ಅರ್ಧ ವಟೆ ಕೂಡ ಒಂದ್ ವಟೆ ಕೂಡ ಬಂದಿದ್ದನ್ ಈಕಿನ್ ತೂಕ ಮಾಡಿ ತಾಳು ಅಂತ ನಾನು ಲೆಕ್ಕ ಹಾಕಿ ಈಕಿ ಹತ್ತು ಕೆಜಿ ಅಂತ ಎಣ್ಣಿ ಒಂದ್ ಐದಾರ ಕೆಜಿ ನೋಡ್ರಿ ಬರ್ಕೋರಿ ಅದ್ರಾಗ ನೋಡ್ರಿ ತಗೊಂಡ್ಬಾರಿ ಮಾವರ ಎಣ್ಣಿ ನಾಲ್ಕು ಕೆಜಿ ಬರ್ಕೋರಿ ಹಾ ಹೆಚ್ಗಿ ಅಂದ್ರ ಐದ್ ಕೆಜಿ ರೀ ಅಷ್ಟರಿ ಮವರ ಹೆಚ್ ತರಾಕ್ ಹೋಗ್ಬೇಡ್ರಿ ಕರೆಕ್ಟ್ ಪಲ್ಯ ಮಾಡಕ್ ರೀ ಮಾವರ ಅದು ಹ್ಮ್ ಬ್ಯಾರ ಏನು ಮಾಡಕ್ ಬೇಡ ಬೇಡ್ರಿ ಮಾವರ ತರಕ ಹೋಗ್ಬೇಡ್ರಿ ನೀವು ಹೆಚ್ಗಿ எச்சி இத்தன் மாவர எண்ணி நோடிர நம் மத்தி சும்மே இது அவ்யாரி பாசினி திண்ணுங்க சாண்டி கரீ அது இதன அந்த மாவரே எண்ணச்சலுத்தாரவ் எண்ணித்தீ அது நோடி சும்னே இறது நாலே சும்ன இர்பல் அது பூரே மாத்தாரி அது பூரேரீ சந்தி எண்ணி பசதாடல் மாவர மத்தி இவ்வளவு எண்ணி தந்து திந்து பூரே உபிதங்க உபி டம் அந்த ஏன் மாவர அதுக்கி நான் கேஜி அந்த நாக்கேஜி தம்பரீ பல்லே கஷ்டிமா சோலாடி நான் டம் டம் அந்த காய்த்திர் நினை நினாக்கி இவ்வா மத்தி நிகர் பார்த்து நீர் குடதே இவ் ஓதக்க மனியின் நிகராகி நினைக்க மத்த நான் ஊர் எல்லாத்தே அதுக்கே கை கத்தினே நோட்ரிமா அவர் நான் துளக்கூத்தார் நோட்ரிமா அவர்திட்ட எ எண்ணித்த எண்ணி தவ் ஆரோகியா அதுக்கோத்தார நோட்ரினா அந்த அத்தியார வந்து எண்ணி திண்டு திம ஆரோகியூத்ரி அதிராக ரொக்கூ வேஸ்ட் அத்தியார்த்தோதீ யோச்சனை ரொக்க உழஸ்

ಅಲ್ಲೇ ನಮ್ಮನೆಯಾಗ ಖಾಲಿ ಆದಾಗ ನಾನು ಪಾರಕನ್ ಮನೆಗೆ ಅಲ್ಲೇ ಬರುದು ನೀನು ಪಾರಕನ್ ಮನಿಗೆ ಇಸ್ಕೊ ಬರ್ತಿಲ್ಲ ಹ್ಮ್ ಆಕಿ ಮನೆಯಾಗಿದ್ರ ಕೊಡ್ತಾಳನ್ನ ಅದಕ್ಕೆ ಒಂದ್ ನೀಟ ಹೆಚ್ಕಿ ಈಗ ಬೀಗರು ಬೀಜರು ಬಂದಾಗ ಬೇಕಾಕತಿ ಸುಮ್ಮನೆ ಬ್ಯಾಡ್ರಿ ಅವಲಕ್ಕಿ ಬರ್ಕೋಬೇಡ್ರಿ ಒಂದ್ ಕೆಜಿ ಮನೆಯಾಗ ಅದಾವ್ರಿ ಹಾ ಒಂದ್ ತಿಂಗಳಿಗೆ ಒಂದ್ ಕೆಜಿ ಸಾಲ್ತಾವ್ರಿ ಮವರ ಬರ್ಕೋಕೋಬೇಡ್ರಿ ಒಂದ್ ತಿಂಗಳಿಗೆ ಒಂದ್ ಕೆಜಿ ಅವ್ಲಕ್ಕಿ ಹಾ ಅಲ್ರಿ ಅತಿಯರ ಅವಲಕ್ಕಿನ ನಾ ಯಾಕ್ ತಿನ್ಬೇಕ್ ರೀ ಹ್ಮ್ ಅಣ್ಣ ಅವಲಕ್ಕಿ ಯಾಡು ಸೇಮ್ ರೀ ಮುಂಜಾನೆಯಾಗ ಅವಲಕ್ಕಿ ಅದಕ್ಕೆ ಬೇಕ್ರಿ ಅದ ರಾತ್ರಿ ಉಳಿದ ದನ್ ಇರ್ತಲ್ರಿ ಅದನ್ನ ಒಗ್ಗರ್ನೀವಿ ಹಾಚಿ ಬಿಟ್ರ ಅವಲಕ್ಕಿ ಅದಂಗ ಆಗುದಿಲ್ಲನ್ರೀ ಅದ ಯಾಡು ಅಪ್ಪ ಅದ ಏನ್ ಅವಲಕ್ಕಿ ಅವ್ಲಕ್ಕಿ ಅಂತಾರ ಜನ ರಾತ್ರಿ ಉಳಿದ ದನ್ನ ಮುಂಜಾನೆದ್ ಒಗ್ಗರ್ನಿ ಹಾಕೊಂಡು ತಿಂದ್ರ ಎಂತ ಚುಲಾಕತಿ ಮತ್ತೆ ಸುಳ್ಳ ತಂದ ತಂದ್ ರೊಕ್ಕ ವೇಸ್ಟ್ ಮಾಡೋದು ಅಷ್ಟಕ್ಕೂ ಆ ಉಲಕ್ಕೆ ಕಾಲು ಖಾಲಿ ಅದು ಅಂದ್ರೆ ಏನಿಲ್ಲರೀ ಅತ್ಯರ ಕಲ್ಲಕ್ಕ ಮಣ್ಣ್ಯಾರೀ ಐತೆ ಇಸ್ಕೊಂಡು ಹೋಗ್ಯಾರೀ ನನ್ನಂತೆ ಅರ್ಧ ಕೆಜಿ ಯಾರ ಬಂದಾರ ಬಾಕ್ ಕೊಡ್ ಅಂತೇಳಿ ಹ್ಮ್ ಅರ್ಧ ಕೆಜಿ ಗಂಟು ಹಂಗ ಕೊಟ್ಟನ್ರಿ ಅವ್ರಿಗೆ ಅವ್ರ ಹೋಗೋದೈತಿ ಇಸ್ಕೊಂಡ್ ಬರ್ದೈತಿ ಆತ್ರಿಪಾ ಅಷ್ಟ ಹೌದಾ ಕಲ್ವ ಇಲ್ಲಿ ಇಸ್ಕೊಂಡು ಹೋಗಿದ್ದೇನ ಕರೇ ಬಿಡ ಆದ್ರ ಅರ್ಧ ಕೆಜಿ ಹಾಕಿದಿಲ್ ಬಿಡ ಅವು ಒಂದು ವಾಟೆ ಕೊಡುವ ಅಂತ ಬಂದಿದ್ನ ಹಾ ಅವು ಒಂದಿಷ್ಟು ಬ್ಯಾಂಗ ಕಟ್ಟಿಟ್ಟಿದ್ಲಕ್ ಒಂದ ತಗೊಂಡ್ಬಿಡ್ರಿ ಕಲ್ಲ ಇಟ್ಕೊಂಡ್ ಏನ್ ಮಾಡ್ಲ ಅಂತ ಹೇಳಿ ಕೊಟ್ವ ನಾನು ಹಂಗ ಕೊಟ್ಟ ಬಿಡ ಅಂತ ಹೇಳ ತಗೊಂಡ್ ಹೋದ್ರ ಈಗೇನು ಅರ್ಧ ಬೇಡ ಅಂತಳಲ್ಲ ಕ್ಯಾನ್ಸಲ್ ಮತ್ ಮುಂದಿನ ಹೇಳ್ರಿ ಉಳ್ಳಾಗಿದ್ದ ಪಿಸಿರಿ ಮತ್ತಿನ ಬಿಡ್ರಿ ಎಲ್ಲಿ ಒಂದೊಂದ್ ಕಿಲೋ ಎರಡ್ ಕಿಲೋ ತರದು ಪಿಸಿ ತಂದ್ಬಿಟ್ರೆ ಈಡಾಕು ಅಯ್ಯೋ ಬ್ಯಾಟ್ರಿ ಮಿಸಿಯಾದ್ರು ಬಾಳ ಅಕ್ಕವ್ರಿ ಅವು ಬ್ಯಾಡ್ರಿ ಇನ್ನೇ ಒಂದ್ ಕೆಜಿ ಅಷ್ಟ್ ಅದಾವ್ರಿ ಮನೆಯಾಗ ಅವು ಅಕ್ಕವ್ರಿ ಅಲ್ಲ ಒಂದ್ ಕೆಜಿ ಅಷ್ಟ ಅತ್ಯಾರ ಒಂದ್ ಪಿಸಿ ತರ್ಸಿರ ಬಾಳ ಅಕ್ಕಾವ್ರಿ ಅವು ಸುಳ್ಳಕ್ ಕೊಳ್ತಿದ್ದು ಪಳತಿದ್ದು ಎಲ್ಲಾ ಬರ್ತಾವ್ರಿ ಅವೇನ್ ಎಲ್ಲ ಚಲೋನೆ ಇರ್ತಾವನ್ರಿ ಬ್ಯಾಡ್ರಿ ಅತಿಯಾರ ಅದ್ರಾಗ್ರ ಒಂದ್ ಅರ್ಧ ಅರ್ಧ ಹಾಕುದ್ವಾ ಅಷ್ಟೇ ಮಿಕ್ಕಿ ಅವನರ ಖಾಲಿ ಅದು ಅನ್ರೀ ಹಂಗೆ ಹಿಂಗೆ ಯಾವ್ದಾರ ಮನಿಗೆ ಕುಂದ್ರ ಹೋಗಿರ್ತಾನೆ ನೋಡ್ರಿ ಮಾತಾಡ್ಕೊಂತ ಅಯ್ಯೋ ಉಳ್ಳಾಗಡ್ಡಿ ಖಾಲಿಯಾಗ ಒಂದ್ ಉಳ್ಳಾಗಡ್ಡಿ ಕೊಡು ಅನ್ನೋದ್ರಿ ಕೊಟ್ಟಿರ್ತಾರೀ ತಂದಿಂದ ಕೊಡ್ತೇವೆ ಅನ್ನೋದ್ರಿ ಅವ್ರು ಅವ್ರೇನು ಹೊಳಿ ಉಳ್ಳಾಗಡ್ಡಿ ಕೇಳಾಕ್ ಬರ್ತಾರನ್ರಿ ಒಂದನ್ನ ಅವ್ರ್ ಕೇಳಿಲ್ಲ ನಾವ್ ಹೇಳ್ಕೊಡ್ಲಿಲ್ಲ ಹಂಗ ನೋಡಿದ್ರಿ ಎತ್ತಾರೆ ನೀವ ಒಂದ ನಾಕೈದ್ ಕೆಜಿ ಉಳ್ಳಾಗಡ್ಡಿ ಮಾಡ್ಬೋದ್ರಿ ಮನೆಯಾಗ ಎರ ಮನೆಗೂ ಕುಂದರಾಕ್ ಹೋಗಿರ್ರಿ ಊರ್ ತುಂಬಾ ನಿಮಗೆ ಹೋದಾರ ಮನೆಗೆಲ್ಲ ಒಂದ್ ಉಳ್ಳಾಗಡ್ಡಿ ಕಲ್ಲಿಗೆ ಒಂದ ಉಳ್ಳಾಗಡ್ಡಿ ಕೊಡು ಒಂದ ಉಳ್ಳಾಗಡ್ಡಿ ಕೊಡು ಅಂದ್ರಿ ಎಷ್ಟ ಕ್ಯಾನ್ಸಲ್ ಎತ್ತಿಯಾರ ಮುಂದಿನ ಹೇಳ್ರಿ ಸಂತಿ ಇನ್ನೇನ್ ಹೇಳು ಸಂತಿ ಹೇಳಿದ್ದಕ್ಕೆಲ್ಲ ಆದ್ ಬೇಡ ಈ ಬೇಡ ಅಂತ ಹೇಳಿ ಕಾಲ್ ನೋಡಲ್ಲ ನಿಮ್ ಸಸಿ ಕೇಳಿದ್ದಕ್ಕೆಲ್ಲ ಬೇಡ ಅಂತರ್ಬಿಡಿ ಸಂತಿನೂ ಬೇಡ ಅಡಿಗೆ ಬೇಡ ಏನೇನು ಬೇಡ ಬೇರೆ ತಿಂಗಳ ಎಲ್ಲಾರ ಉಪಸೈದ್ ಬಿಡದ್ ಸಂತಿ ಇದ್ರ ಜಿಪುಂತನ ಮನಾಗಿದ್ದ ಏನ್ ನೋಡು ಆದ ಬೇಡ ಇದ್ ಬೇಡ ಹಂಗ ಅತ್ತಿಯಾರ ಅದ್ರ ಜಿಪುಂತನ ಅಲ್ರಿ ಶಾನಿ ಎತ್ತರ ಈಗಿನ ಕಾಲದಾಗ ಎಷ್ಟೊಕ್ಕ ಉಳಿಸಿರು ಸಾಲುದಲ್ರಿ ಎತ್ತಾರ ಏನ್ ಗೊತ್ತ್ರಿ ಹಾ ಇದ್ರ ಇಂತಾದ್ರೆ ಶಾನೆತನ ಮಾಡ್ಕೊಂತ ಉಳಿಸ್ಕೊಂಡು ಹೋಗ್ರಿ ರೀ ನಿನ್ನ ಶಾನೆತನ ಮನಾಗಿದ್ಲಿ ನೀ ಹೇಳುದ್ ನೋಡ್ರಿ ನಾವು ಏನು ತಿನ್ನುಂಗಿಲ್ಲ ಅಲ್ಲ ಉಳ್ಳಾಗಡ್ಡಿ ತರೋದ್ ಬೇಡಂತಿ ಮಂದಿ ಮನಾಗ ನೀವೊಂದ್ ಕೊಡ್ರಿ ನೀವ್ ಕೊಡ್ರಿ ಅಂತ ಕೇಳ್ಬೇಕಂತ ಏನು ನಿಂದು

ಅಲ್ಲ ನಾ ಏನ್ ತಪ್ಪ ನನ್ನ ಬೇಕಾರ ನಾ ಹೇಳಿದ್ರ ಏನಾರ ತಪ್ಪೈತೇನೆ ನಿಮಗ ನೀವ ಹೇಳ್ರಿ ಶಾನೆತನದಿಂದ ಜೀವನ ಮಾಡುದು ತಪ್ಪನ ಏನು ಗೊತ್ತಾಗುದಿಲ್ಲ ಬರೀ ಸಿಟ್ಟು ಮಾಡ್ಕೋತಾರ ಹ್ಮ್ ಮಾಡ್ಕೊಂಡ್ರಿ ಮಾಡ್ಕೊಳ್ರ ಮನುಷ್ಯ ಆದ್ಮೇಲೆ ಸಿಟ್ಟು ಎಲ್ಲಾ ಇರ್ಬೇಕು ಹ್ಮ್ ಸುಮ್ನೆ ಕುಂತಲ್ಲೇ ಕುಂತ್ರ ರೋಗಗಳು ಬಾಳ್ ಬರ್ತಾವ ಹಿಂಗ್ ಸಿಟ್ಟು ಮಾಡ್ಕೊಂಡು ಒಂದಿಟ್ಟು ಒದರಿ ಆಡ್ಬೇಕು ಅಂದ್ರೆ ಬಿಪಿ ಶುಗರ್ ಶುಗರು ಎಲ್ಲಾ ನಾರ್ಮಲ್ ಇರ್ತತಿ ದವಾಖಾನೆ ಹೋಗುದಾರ ತಪ್ಪತೆ ರೋಗ್ ಉಳಿತಾವ ಹ್ಮ್